ಮೇಲ್ಕೋಟೆ ಕ್ಷೇತ್ರದಲ್ಲಿ ಅಭಿವೃದ್ಧಿ ಶೂನ್ಯ ಎಂದಿರುವ ವಿರೋಧ ಪಕ್ಷ ಮುಖಂಡರ ಹೇಳಿಕೆಗೆ ಕಿಸಾನ್ ಘಟಕದ ಮೇಲ್ಕೋಟೆ ಘಟಕದ ಅಧ್ಯಕ್ಷ ಸಿ ಆರ್ ರಮೇಶ್ ಅವರು ತೀಕ್ಷ್ಣವಾಗಿ ಪ್ರತಿಕ್ರಿಯೆ ನೀಡಿದ್ದಾರೆ. ಮೇಲ್ಕೋಟೆ ಶಾಸಕ ದರ್ಶನ್ ಪುಟ್ಟಣ್ಣಯ್ಯವರು ಸರಳ ಸಜ್ಜನಿಕೆಯ ವ್ಯಕ್ತಿಯಾಗಿದ್ದು, ಅವರೊಬ್ಬ ವಿದ್ಯಾವಂತ ಶಾಸಕರಾಗಿದ್ದಾರೆ. ಅವರು ಕಳೆದ ಎರಡು ವರ್ಷಗಳ ಅವಧಿಯಲ್ಲಿ ಸಾಕಷ್ಟು ಅಭಿವೃದ್ಧಿ ಕೆಲಸಗಳನ್ನು ಕ್ಷೇತ್ರದಲ್ಲಿ ತಂದು ಮಾಡುತ್ತಿದ್ದಾರೆ. ಜೊತೆಗೆ ರಾಜ್ಯದ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಚಲುವರಾಯಸ್ವಾಮಿ ಅವರ ಗಮನ ಸೆಳೆದು ಕ್ಷೇತ್ರಕ್ಕೆ ಸಾಕಷ್ಟು ಅನುದಾನ ತರುವಲ್ಲಿ ಯಶಸ್ವಿಯಾಗಿದ್ದಾರೆ. ಜೊತೆಗೆ ಕ್ಷೇತ್ರದ ಸಮಸ್ಯೆಯನ್ನು ನೀಗಿಸುವ ಉದ್ದೇಶದಿಂದ ಮೊನ್ನೆ ಅಷ್ಟೇ ಸ್ವತಂತ್ರೋತ್ಸವ ದಿನದಲ್ಲಿ ಒಂದು ಆ್ಯಪನ್ನು ಬಿಡುಗಡೆ ಮಾಡಿದ್ದಾರೆ. ಸಾರ್ವಜನಿಕರು ತಕ್ಷಣ ವಿಡಿಯೋ ಹಾಕಿದ್ರೆ ಆ ವಿಡಿಯೋ ನೋಡಿ ಗಮನಿಸಿ ಅವರಿಗೆ ಪರಿಹಾರ ದೊರಕಿಸುವ ನಿಟ್ಟಿನಲ್ಲಿ ಆ ಆ್ಯಪನ್ನು ಅಭಿವೃದ್ಧಿಪಡಿಸಲಾಗಿದೆ. ಜೊತೆಗೆ ಜಿಲ್ಲಾ ಉಸ್ತುವಾರಿ ಸಚಿವರು ಚಲುವರಾಯಸ್ವಾಮಿ ಅವರು ಅಭಿವೃದ್ಧಿ ಮಾಡಿಲ್ಲ, ಸರ್ಕಾರದ ಅನುದಾನ ಬರ್ತಾ ಇಲ್ಲ, ಅನುದಾನ ಕೊರತೆ ಇದೆ ಅಂತೇಳಿ ವಿರೋಧ ಪಕ್ಷ ನಾಯಕರು ಟೀಕೆ ಮಾಡ್ತಿದ್ದಾರೆ. ಯಾವುದೇ ಅನುದಾನ ಕೊರತೆ ಇಲ್ಲ, ಐದು ಗ್ಯಾರಂಟಿ ನಡುವೆ ಸಾಕಷ್ಟು ಅನುದಾನ ಬರ್ತಾ ಇದೆ. ಜಿಲ್ಲಾ ಉಸ್ತುವಾರಿ ಸಚಿವರು ಮಂಡ್ಯ ಮಂಡ್ಯ ಜಿಲ್ಲೆಗೆ ಕೃಷಿ ವಿಶ್ವವಿದ್ಯಾನಿಲಯ ತಂದಿದ್ದಾರೆ. ಈ ಹಿಂದೆ ಆರೋಗ್ಯ ಸಚಿವರಾಗಿದ್ದಾಗ ಮಂಡ್ಯಕ್ಕೆ ಮೆಡಿಕಲ್ ಕಾಲೇಜನ್ನು ತಂದಿದ್ದಾರೆ. ಅದೇ ರೀತಿ ಜಿಲ್ಲೆಯ ಸರ್ವಾಂಗೀಣ ಅಭಿವೃದ್ಧಿಗೆ ಅವರು ಹಗಲಿರುಳು ಶ್ರಮಿಸ್ತಾ ಇದ್ದಾರೆ. ವಿರೋಧ ಪಕ್ಷದ ಹೇಳಿಕೆ ಹಾಸ್ಯಾಸ್ಪದವಾಗಿದೆ, ಜೊತೆಗೆ ಸುಳ್ಳಿನ ಕಂತೆಯಾಗಿದೆ ಎಂದು ಸಿ ಆರ್ ರಮೇಶ್ ಅವರು ಆರೋಪಿಸಿದರು. ಅಲ್ಲದೆ ನಾ ಮೇಲ್ಕೋಟೆ ಕ್ಷೇತ್ರದಲ್ಲಿ ಜೆ ಡಿ ಎಸ್ ಮುಂದಿದೆ, ನಾವು ಮುಂದಿನ ಚುನಾವ ಚುನಾವಣೆ ಗೆಲ್ತೀವಿ ಅಂತೇಳಿ ಮುಖಂಡರುಗಳು ಹೇಳ್ತಿದ್ದಾರೆ. ಅವರು ಅಡ್ಜಸ್ಟ್ಮೆಂಟ್ ರಾಜಕಾರಣ ಮಾಡ್ಕೊಂಡು ಸಹಕಾರ ಸಂಸ್ಥೆಗಳಲ್ಲಿ ಅಧಿಕಾರ ಹಿಡಿದಿರ್ಬೋದು ಅಷ್ಟೇ. ಆದರೆ ಏನು ಕಾಂಗ್ರೆಸ್ ಸರ್ಕಾರ ಕೆಲಸ ಮಾಡ್ತಿದೆ, ಆ ಕೆಲಸದ ಮೇಲೆ ಮತ್ತೆ ನಾವು ಅಧಿಕಾರಕ್ಕೆ ಬರೋದ್ರಲ್ಲಿ ನಿಶ್ಚಯ ಇಲ್ಲ ಅಂತೇಳಿ ರಮೇಶ್ ರವರು ತಿಳಿಸಿದ್ದಾರೆ.
ಜೆ ಡಿ ಎಸ್ ಮುಖಂಡರುಗಳಿಗೆ ನಾನು ಹೇಳೋದಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಹಾಗೆ ರೈತ ಸಂಘದ ಆ ಇಂಡುವಾಳ್ ಚಂದ್ರಶೇಖರ್ ಅವರು ಬಾಲಿಶವಾಗಿ ಹೇಳಿಕೆ ಕೊಟ್ಟಿದ್ದಾರೆ. ಸ್ವಾತಂತ್ರ್ಯೋತ್ಸವ ದಿವಸ ಉಸ್ತುವಾರಿ ಮಂತ್ರಿ ಒಳಗೆ ಕಪ್ಪು ಬಾವುಟ ಪ್ರದರ್ಶನ ಮಾಡ್ತೀವಿ, ಮಸಿ ಬೆಳಿತೀವಿ ಅಂತೆಲ್ಲ. ಅವರು ಭ್ರಮೆ. ಏನು ಟವಲ್ ಹಾಕೊಂಡ್ ಮಾತ್ರಕ್ಕೆ ಅವರು ರೈತರ ಮಕ್ಕಳು ಹೋರಾಟಗಾರಲ್ಲ. ನಾವು ರೈತರ ಮಕ್ಕಳೇ, ನಾವು ಹೋರಾಟಗಾರರೇ. ನಾನು ಹೇಳೋದಿಷ್ಟೇ, ಈ ಕ್ಷೇತ್ರದ ಅಭಿವೃದ್ಧಿಗೆ, ಜಿಲ್ಲೆ ಅಭಿವೃದ್ಧಿಗೆ, ರೈತಪರ ಅಭಿವೃದ್ಧಿಗೆ ಸಲಹೆ ಕೊಡ್ಲಿ. ಆದ್ರೆ ಒಬ್ಬ ಉಸ್ತುವಾರಿ ಮಂತ್ರಿ ಇವತ್ತು ಮಣ್ಣಿನ ಮಗ, ಈ ನಾಡಿನ ಮಗ ಆಗೋದಕ್ಕೆ ಅವರು ನಿಂತ ಶುಗರ್ ಕಾರ್ಖಾನೆ ಪ್ರಾರಂಭ ಮಾಡಿ ಈ ಭಾಗದ ರೈತರ ಸಮಸ್ಯೆ ಕಬ್ಬು ಒಂದು ರೂಪಾಯಿ ಪೇಮೆಂಟ್ ನಿಲ್ದಂಗೆ ಎಲ್ಲ ಪೇಮೆಂಟ್ ಕೊಡ್ಸಿದ್ದಾರೆ ಸರ್ಕಾರ ಮಧ್ಯಪ್ರವೇಶ ಮಾಡಿ. ಮತ್ತೆ ಈ ಹಿಂದೆ ಈ ಇಂಡುವಾಳ್ ಚಂದ್ರಶೇಖರ್ ಇವರೆಲ್ಲ ಟೀಮ್ ಇದೆಯಲ್ಲ, ಇವ್ರೇನ್ ಜೆ ಡಿ ಎಸ್ ಏಜೆಂಟ್ರ ಇವರು? ಯಾಕೆ ಇವರು ಸ್ಟ್ರೈಕ್ ಮಾಡ್ಲಿಲ್ಲ? ಹಿಂದೆ ಬಿಜೆಪಿ ಸರ್ಕಾರ ಇತ್ತು, ನಾಗರಾಜಪ್ಪ ಎಷ್ಟೋ ಅವ್ಯವಹಾರ ಮಾಡಿದ್ದಾರೆ, ಆ ತನಿಖೆಗೆ ಒತ್ತಾಯ ಮಾಡ್ಲಿ. ಕಬ್ಬರಿಯಲಿಲ್ಲ, ಮೈತ್ರಿ ಸರ್ಕಾರ ಇತ್ತು, ಏನು ಮಾಡ್ಲಿಲ್ಲ. ಯಾಕೆ ಹಿಂಗೆ ಆಡ್ತಾ ಇದಾರೆ ಅಂತ ಗೊತ್ತಿಲ್ಲ. ಮೊನ್ನೆ ಮೊನ್ನೆ ಯಾವ್ದು ಬೇಡ, ಮೈಸೂರು ಸ್ಕೂಲ್ ಮುಚ್ಚ ಬಿಡ್ತಾರೆ, ಖಾಸಗಿ ಕೊಟ್ಬಿಡ್ತಾರೆ, ನಮ್ ಕುಮಾರಣ್ಣ ಬಂದು ಇಪ್ಪತ್ತು ಕೋಟಿ ಕೊಟ್ಬಿಡ್ತಾರೆ ಅಂದ್ಬಿಟ್ರು. ಎಲ್ಲಿ ಇಪ್ಪತ್ತು ಕೋಟಿ ಬೇಡ, ಎರಡು ಕೋಟಿ ಇನ್ನೂ ಮಂಜೂರಾಗಿಲ್ಲ. ಅದನ್ನ ಕೇಳಿ ಇವರು ಈ ಕ್ಷೇತ್ರದ ಬಗ್ಗೆ. ಅದಕ್ಕೆ ಚಂದ್ರಶೇಖರ್ಗೂ ಹೇಳ್ತಾ ಇದ್ದೀನಿ, ಇನ್ನೊಂದ್ಸರಿ ಉಸ್ತುವಾರಿ ಮಂತ್ರಿಗಳ ಬಗ್ಗೆ ಮಾತಾಡ್ಬೇಕಾದ್ರೆ ಎಚ್ಚರಿಕೆಯಿಂದ ಮಾತಾಡಿ ಚಂದ್ರಶೇಖರೇ. ಒಂದ್ ಟೀಮ್ ಪರವ ಬೇಡ, ಒಂದ್ ಪಕ್ಷದ ಮುಖವಾಣಿ ಕೆಲಸ ಮಾಡಬೇಡಿ ಅಂತ ಹೇಳ್ತಾ ಇದ್ದೀನಿ. ಮತ್ತೆ ಈ ಕ್ಷೇತ್ರದಲ್ಲಿ ಈಗಾಗಲೇ ಹಲವಾರು ನೀರಾವರಿ ಯೋಜನೆಗಳು, ರಸ್ತೆಗಳು, ಶಾಲೆ ದುರಸ್ತಿಗಳು ಸೇರಿದಂಗೆ ಈ ಕ್ಷೇತ್ರ ಶಾಸಕರು ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ದಾರೆ. ಇವರು ಮೈತ್ರಿ ಶಾಸಕರಾದ್ರಿಂದ ನಮ್ಮ ಸರ್ಕಾರ ಇವರು ಬೆನ್ನೆಲುಬಾಗಿ ನಿಂತು ಏನು ಇವ್ರು ಕೇಳ್ತಾರೆ ಎಲ್ಲವನ್ನು ಮಂಜೂರು ಮಾಡಿಕೊಟ್ಟಿದೆ. ಎಲ್ಲಕ್ಕಿಂತ ಹೆಗಲಾಗಿ ವಿರೋಧ ಪಕ್ಷದ ಆಲೋಚನೆ ಮಾಡಬೇಕು. ಒಬ್ಬ ವಿದ್ಯಾವಂತ ಶಾಸಕ ಈ ಕ್ಷೇತ್ರದ ಶಾಸಕರಾದ್ರೆ ಎಷ್ಟು ಅನುಕೂಲ ಆಗುತ್ತೆ ಅನ್ನೋದಕ್ಕೆ ಈ ತಾಲೂಕಿನಲ್ಲಿ ಇಡೀ ತಾಲೂಕು ಆಡಳಿತವನ್ನ ಒಂದೊಂದು ಪಂಚಾಯತಿ ಕರ್ಕೊಂಡೋಗಿ ಹತ್ತು ದಿನಗಳ ಕಾಲ ಖಾತೆಯಿಂದ ಇರ್ಬೋದು, ಯಾರು ಒತ್ತುವರಿ ಮಾಡಿರ್ತಾರೆ ಬಲಿಷ್ಠರು, ಅದು ರಸ್ತೆ ಮಾಡ್ಬೋದು, ಸರ್ವೆ ಕಾರ್ಯಗಳು ಮಾಡ್ಬೋದು. ಯಾರು ಮಾಡಿದ್ದಾರೆ ಇಲ್ಲಿವರೆಗೆ? ಈಗ ನಮ್ಮ ಶಾಸಕರು ಮಾಡಿ ತೋರ್ತಾ ಇದ್ದಾರೆ. ಅದಕ್ಕೆ ತಾಲೂಕು ಆಡಳಿತ ಪುಷ್ಟಿ ನೀಡ್ತಾ ಇದೆ. ಹಾಗಾಗ್ಬಿಟ್ಟು ಈ ಕ್ಷೇತ್ರ ಶಾಸಕರ ಬಗ್ಗೆ ಏನೋ ಮಾತಾಡೋದಿದೆಯಲ್ಲ, ಏನೋ ಮಾತಾಡೋದಿದೆಯಲ್ಲ, ಅದು ಬೇಡ. ಅರ್ಥಗರ್ಭಿತವಾಗಿ ಸಲಹೆ ಕೊಡಿ, ಕ್ಷೇತ್ರ ಅಭಿವೃದ್ಧಿ ಸಹಕರಿಸಿ. ಮತ್ತೆ ಇನ್ನು ಮೂರು ವರ್ಷ ಇದೆ ರೀ ಚುನಾವಣೆ. ಈ ಕ್ಷೇತ್ರದ ಜನ ಆಲೋಚನೆ ಮಾಡ್ತಾರೆ, ಯಾರನ್ನ ಎಮ್ ಎಲ್ ಎ ಮಾಡ್ಬೇಕು, ಏನ್ ಮಾಡ್ಬೇಕು, ಹಿಂದೆ ಏನಾಗಿತ್ತು, ಈ ಕ್ಷೇತ್ರದ ಶಾಸಕರು ಏನ್ ಮಾಡ್ತಾ ಇದಾರೆ, ಮುಂದೆ ಏನ್ ಮಾಡ್ತಾರೆ ಅಂತ ಹೇಳಿ ಜನ ಆಲೋಚನೆ ಮಾಡ್ತಾರೆ. ದಯಮಾಡಿ ಇನ್ ಮುಂದೆ ನಾವು ಈಗ ಆಲೆ ಮೂರು ವರ್ಷ ಇದೆ, ಗೆದ್ಬಿಟ್ಟು ಗೆದ್ಬಿಟ್ಟು ಅನ್ನೋ ಒಂದು ಮೂಡ ಇದಿರೋ ಜೆ ಡಿ ಎಸ್ ನವರು ಈ ಟೀಕೆಗಳೆಲ್ಲ ಕಡಿಮೆ ಮಾಡಿ ಅಭಿವೃದ್ಧಿ ಪಥದಲ್ಲಿ ಈ ಕ್ಷೇತ್ರ ಹೋಗ್ತಾ ಇದೆ. ಶಾಸಕರು ಕೆಲಸ ಮಾಡ್ತಾ ಇದ್ದಾರೆ, ಉಸ್ತುವಾರಿ ಸಚಿವರು ಬೆನ್ನೆಲುಬಾಗಿ ನಿಂತ್ಕೊಂಡು ಈ ಜಿಲ್ಲೆನ ಕೊಂಡೊಯ್ತಾ ಇದ್ದಾರೆ. V C form V C ಫಾರಂನಲ್ಲಿ ಇವತ್ತು ರೈತರ ಮಕ್ಕಳಿಗೆ ಅನುಕೂಲ ಆಗಲಿ ಅಂತ ಹೇಳಿ ನಮ್ಮ ಸರ್ಕಾರ ವಿಶ್ವವಿದ್ಯಾಲಯವನ್ನು ಕೊಟ್ಟಿದೆ, ಇಪ್ಪತ್ತೈದು ಕೋಟಿ ಅಭಿವೃದ್ಧಿಗೆ ಅನುದಾನವನ್ನು ಕೊಟ್ಟಿದೆ. ಈಗಾಗಲೇ ಕಟ್ಟಡಗಳಿಗೋಸ್ಕರ ಎಪ್ಪತ್ತೈದು ಕೋಟಿ ಅನುದಾನವನ್ನ ಬಿಡುಗಡೆ ಮಾಡಿದೆ. ಆ ಇಂಥ ಒಬ್ಬ ಉಸ್ತುವಾರಿ ಸಚಿವನ ಇಟ್ಕೊಂಡು ಟೀಕೆ ಮಾಡಕ್ ಹೊರಟಿದ್ದೀರಲ್ಲ, ಈ ಟೀಕೆಗಳನ್ನ ಬಿಡ್ಬೇಕು ಅಂತ ಹೇಳಿ ನಾನು ಅವ್ರಿಗೆ ಎಚ್ಚರಿಕೆ ಹೇಳ್ತೀನಿ.
ಬಾಬುರಾಯನಕೊಪ್ಪಲಿಂದ ಬಂದ್ಘಟ್ಟದ ತನಕ ರಸ್ತೆನ ಅಗಲೀಕರಣ ಮಾಡ್ತೀನಿ ಅಂದ್ಬಿಟ್ಟು ಡಾಂಬರ್ ಮೇಲೆ ಡಾಂಬರ್ ಹಾಕ್ಬಿಟ್ರು. ಈಗ ಸ್ಟೇಷನ್ ಇಂದ ಗಡಿ, ಪಾಂಡವಪುರ ಗಡಿ ಅಶೋಕನಗರ ತನಕ ಡಾಂಬರ್ ಮಾತ್ರನಾ, ಇಲ್ಲ ರಸ್ತೆ ಏನಾದರೂ ಅಗಲೀಕರಣ?
ಇಲ್ಲ, ಯಾವುದು ತಾವು ಹೇಳ್ತಾ ಇರೋಂಗೆ ರೈಲ್ವೆ ಸ್ಟೇಷನ್ ಇಂದ ಏನಿವತ್ತು ಗುಂಡಿಗಳು ಮುಚ್ಚಿ ಡಾಂಬರೀಕರಣ ಮಾಡೋದು, ನಂತರ ಅದನ್ನ ವಿಸ್ತರಣೆ ಮಾಡೋದು, ಈ ರೀತಿ ಇದೆ. ಆ, ಮತ್ತೆ ಏನ್ ಇವತ್ತು ಕಾಮಗಾರಿ ನಡೀತಾ ಇದ್ದಾವೆ, ಈ ಸರ್ಕಾರ ಅಭಿವೃದ್ಧಿ ಪಥದಲ್ಲಿ ಕೊಂಡೊಯ್ಯೋದಕ್ಕೆ ಮುಂದಾಗಿದೆ. ಆದ್ರೆ ಟೀಕೆಗಳು ಮಾಡ್ಬೇಕಾದ್ರೆ ಎಚ್ಚರಿಕೆ ಮಾಡಿ ಅಂತ ಹೇಳಿ ಸಲಹೆ ಕೊಡ್ತೀನಿ.
ಹಾಗೆ ಒಂದು ಪಾಂಡವಪುರ ಕೆರೆಕೋಡಿಯಿಂದ ಮಂಡ್ಯಕ್ಕೆ ಹೋಗುವ ರಸ್ತೆನೂ ತುಂಬಾ ಹಾಳಾಗಿದೆ. ಅದ್ರ ಕಡೆ ಏನಾದರೂ ಶಾಸಕರು ಗಮನ
ಈಗಾಗಲೇ Mandya to K R S ರಸ್ತೆ ಎಷ್ಟು ವರ್ಷಗಳಾಯ್ತು ಮಾಡಿ, ಯಾಕೆ ಎಷ್ಟು ಬೇಗ ಗುಂಡಿ ಬಿದ್ದಿದೆ? ಕಾರಣರು ಯಾರು ಅಂದ್ರೆ ಹಿಂದಿನ ಕಾಮಗಾರಿಗಳು ಕಳಪೆ ಇರ್ಬೋದೇನೋ. ಆದ್ರೆ ನಾವ್ಯಾರು ಟೀಕೆ ಮಾಡಕ್ ಹೋಗಲ್ಲ. ಮತ್ತೆ ಈ ಸರ್ಕಾರದಲ್ಲಿ ಗುಂಡಿ ಮುಚ್ಚೋ ಕೆಲಸ, ಡಾಂಬರ್ ಮಾಡೋದನ್ನ ನಮ್ಮ ಶಾಸಕರು ಮತ್ತೆ ಉಸ್ತುವಾರಿಗಳ ಗಮನಕ್ಕೆ ತಂದು ಅದನ್ನ ಮುಂದುವರಿಸ್ತೀವಿ ಅಂತೇಳಿ ನಾನು ಈ ರೈತರ ಪರವಾಗಿ ಹೇಳೋದಕ್ಕೆ ಇಷ್ಟಪಡ್ತೀನಿ.